Sirsi ತಾಲೂಕಿನ ಮಂಜುಗುಣಿ ಶ್ರೀ ವೆಂಕಟರಮಣ ದೇವಸ್ಥಾನದ ಶ್ರೀಮನ್ ಮಹಾರಥೋತ್ಸವ ಶನಿವಾರ ಭಕ್ತರ ಹರ್ಷೋದ್ಗಾರದಲ್ಲಿ ನಡೆಯಿತು. ಲಕ್ಷಾಂತರ ಭಕ್ತರ ಸಮ್ಮುಖದಲ್ಲಿ ಚೈತ್ರ ಶುದ್ಧ ಪೂರ್ಣಿಮೆಯಂದು ಶ್ರೀಮನ್ ಮಹಾರಥೋತ್ಸವ ನಡೆಯಿತು. ರಥಾರೂಢನಾದ ಭಗವಂತನನ್ನು ರಥದಲ್ಲಿ ಕೂಡ್ರಿಸಿ ಉತ್ಸವ ನಡೆಸಲಾಯಿತು. ಪ್ರಾತಃ ಮಹಾರಥ ಶುದ್ಧಿ, ರಥಪೂಜಾ, ರಥಬಲಿ, ರಥಾಗಮನ, ರಥಾರೋಹಣ, ಪೂಜಾ ಪ್ರಾರ್ಥನಾ, ರಥನಯನ ನಂತರ ಸಾರ್ವತ್ರಿಕವಾಗಿ ಭಕ್ತರಿಗೆ ಶ್ರೀದೇವರ ದರ್ಶನ ಆರಂಭಗೊಂಡಿತು. ಫಲ ಸಮರ್ಪಣೆ, ರಾತ್ರಿ ಹನ್ನೊಂದು ಗಂಟೆಗೆ ಮರ್ಯಾದೆ ಕಾಯಿ ಹಂಚುವುದು, ಫಲತಾಡನ ಪೂಜೆ, ರಥಾವರೋಹಣ, ವಸಂತ ಪೂಜಾ, ಪಾನಕ ನೈವೇದ್ಯ ರಾತ್ರಿ ಜರುಗಲಿದೆ.
ನಮ್ಮ ಹಿರಿಯರು ಒಂದು ವಿಶೇಷವಾದ ಮಾತನ್ನು ಹೇಳಿದ್ದಾರೆ. ರಥಸ್ಥಂ ವೆಂಕಟಂ ದೃಷ್ಟ್ವಾ ಪುನರ್ಜನ್ಮ ನ ವಿದ್ಯತೆ ಅಂತ. ರಥದ ಮೇಲೆ ಭಗವಂತ ಕೂತಿರುವಾಗ ಆ ದರ್ಶನ, ಮತ್ತೆ ರಥದಲ್ಲಿ ಭಗವಂತಿರುವಾಗ ರಥದರ್ಶನ, ಇವೆರಡು ತುಂಬಾ ಶ್ರೇಷ್ಠವಾದದ್ದು. ಇಂತಹ ಶ್ರೇಷ್ಠವಾದ ಉತ್ಸವಗಳಲ್ಲಿ ಭಾಗವಹಿಸಿ ಈ ಉತ್ಸವಕ್ಕೆ ಸಹಕಾರವನ್ನು ನೀಡಿದ ಎಲ್ಲ ಭಕ್ತ ವೃಂದಕ್ಕೆ ಶ್ರೀ ದೇವಸ್ಥಾನದ ಆಡಳಿತವು ಅನಂತಾನಂತ ಕೃತಜ್ಞತೆಯನ್ನು ಸಲ್ಲಿಸುತ್ತದೆ.
ಏಪ್ರಿಲ್ ಹದಿಮೂರರಂದು ರವಿವಾರ ಚೈತ್ರ ಬಹುಳ ಪ್ರತಿಪದೆಯಂದು ಅವಭೃತ, ವಸಂತ ಪೂಜಾ ಸಂವಾದ, ಕಲಹ, ಅಂಕುರ ಸಮರ್ಪಣಾ ಪೂಜಾ, ಪ್ರಸಾದ ವಿತರಣೆ, ಅವಭೃತ ತೀರ್ಥ ಸ್ನಾನ, ಪೂರ್ಣಾಹುತಿ, ಧ್ವಜಾರೋಹಣ ನಡೆಯಲಿದೆ. ಚೈತ್ರ ಶುದ್ಧ ಪ್ರತಿಪದೆಯಿಂದ ಮಹಾರಥ ಪೂಜಾ, ರಥಬಂಧ ಹಾಗೂ ನಿತ್ಯೋತ್ಸವ ಆರಂಭಗೊಂಡಿದ್ದವು.
ಗೋವಿಂದ ಗೋವಿಂದ ಗೋವಿಂದ.
ಹಗಲೋತ್ಸವ, ಗರುಡೋತ್ಸವಗಳು, ಬಲಿ ಮತ್ತಿತರ ಕಾರ್ಯಕ್ರಮಗಳು ಪ್ರಧಾನ ಅರ್ಚಕ ಶ್ರೀನಿವಾಸ್ ಭಟ್ ನೇತೃತ್ವದಲ್ಲಿ ನಡೆಯಿತು. ಏಪ್ರಿಲ್ ಇಪ್ಪತ್ತೇಳರಂದು ರವಿವಾರ ಚೈತ್ರ ಅಮಾವಾಸ್ಯೆಯಂದು ಸಂಪ್ರೋಕ್ಷಣ ನಡೆಯಲಿದೆ. Nudisiri news desk, Sirsi.